ಆತ್ಮೀಯರೇ, ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಸಂತೆಬಾಚಹಳ್ಳಿಯ ಗವಿರಂಗನಾಥ ದೇವಾಲಯ ಬಹಳ ವಿಶೇಷವಾಗಿದೆ. ಸುಮಾರು 250 ವರ್ಷಗಳ ಹಿಂದಿನಿಂದ ಶುರುವಾದಂತಹ ಈ ದೇವಾಲಯ ಒಂದೊಂದು ಅದ್ಭುತವಾದ ಪೌರಾಣಿಕ ಕಥೆಗಳನ್ನು ಕೂಡ ಹೇಳ್ತಾ ಇದೆ. ಇಲ್ಲಿ ಹಸುವನ್ನು ಮೇಯಿಸ್ತಾ ಇದ್ದಂಥವನು ಹಾಲನ್ನು ಈ ಒಂದು ಕಲ್ಲಿನ ಇದರಲ್ಲಿ ಹಾಲನ್ನು ಸೋರ್ತಾ ಇತ್ತು. ಹಾಗಾಗಿ ಇಲ್ಲೊಂದು ದೈವಿಕತೆ, ಇಲ್ಲೊಂದು ರಂಗನಾಥ ಸೃಷ್ಟಿಯಾದ ದೇವರ ಸೃಷ್ಟಿಯು ಕೂಡ ನಮಗೆ ಕಾಣುತ್ತೆ. ಆತ್ಮೀಯರೇ, ಏನೇ ಆಗಲಿ ನಮ್ಮ ಆ ಪುರಾತನ ಕಾಲದಿಂದ, ಪ್ರಾಚೀನ ಕಾಲದಿಂದ ನಂಬಿಕೆ ಮತ್ತು ಪದ್ಧತಿಗಳಿಂದ ಬಂದಿರುವಂತಹ ಅನೇಕ ಇತಿಹಾಸ ಪರಂಪರೆಗಳನ್ನ ನಾವು ಕಂಡಿದ್ದೇವೆ. ಇಲ್ಲಿ ಸುತ್ತಮುತ್ತ ಹಸು ಮತ್ತು ಎಮ್ಮೆ ಮೊದಲು ಕರುವನ್ನು ಹಾಕಿದಾಗ ಗಿಣ್ಣು ಮತ್ತು ಗಿಣ್ಣಾಲನ್ನು ಮೊಟ್ಟ ಮೊದಲು ಕರೆದು ಇಲ್ಲಿ ಒಂದು ಪೂಜೆಗೆ ಇಡ್ತಕ್ಕಂಥದ್ದು, ನೈವೇದ್ಯಕ್ಕೆ ಇಡ್ತಕ್ಕಂಥದ್ದು ನಮ್ಮ ಗ್ರಾಮೀಣ ಬದುಕಿನ, ರೈತರ ಬದುಕಿನ ಬಹುದೊಡ್ಡವಾದ ಪದ್ಧತಿ ಕೂಡ. ಅಷ್ಟೇ ಅಲ್ಲ, ಮೊದಲೆಲ್ಲ ಪ್ರಾರಂಭದಲ್ಲಿ ಬರೀ ಹಸುಗಳು ಬರ್ತಾ ಇತ್ತು. ನಂತರ ಕಾಲದಲ್ಲಿ ಕೋಳಿ, ಕುರಿ ಈ ರೀತಿ ಒಂದಷ್ಟು ಪರಗಳನ್ನ ಮಾಡ್ತಕ್ಕಂಥದ್ದು, ನಾಮಕರಣವನ್ನು ಮಾಡ್ತಕ್ಕಂಥದ್ದು, ಹಾಗೆ ಅದ್ಭುತವಾಗಿ ಬೀಗ್ರೂಟವನ್ನು ಮಾಡ್ತಕ್ಕಂತಹ ಅದ್ಭುತವಾದ ಒಂದು ಸ್ಥಳ ಕೂಡ ಸಂತೆಬಾಚಹಳ್ಳಿ ಹೋಬಳಿಯಲ್ಲಿ ಬಹುದೊಡ್ಡವಾದ ಒಂದು ಕ್ಷೇತ್ರ ಕೂಡ ಆಗಿದೆ. ಇತ್ತೀಚೆಗಂತೂ ವರ್ಷದ ಸೋಮವಾರ ಮತ್ತು ಶನಿವಾರಗಳನ್ನ ಹೊರತುಪಡಿಸಿದ್ರೆ ಪ್ರತಿನಿತ್ಯವೂ ಕೂಡ ಇಲ್ಲಿ ಜನಸಂದಣಿಯನ್ನು ನೋಡ್ತಾ ಇದ್ದೇವೆ. ಹಾಗೆ ಜಾತ್ರೆಗಳು ನೋಡಿ, ಇಲ್ಲಿ ನೋಡಿ ಇಷ್ಟೊಂದು ಜನ, ಜಾತ್ರೆಗಳು ಕೂಡ ನಾವಿಲ್ಲಿ ನಡೀತಾನೆ ಇದೆ. ಈ ರೀತಿ ಗೊಂಬೆಗಳನ್ನು ಮಾರ್ತಾ ಇರ್ತಾರೆ. ಹಾಗೆ ಅನೇಕ ಜನರ ಬದುಕನ್ನು ಕಟ್ಕೊಂಡಿರುವಂತಹ ಪದ್ಧತಿ ಕೂಡ ಇಲ್ಲಿ ನಮ್ಗೆ ಸಿಗುತ್ತೆ. ಹಣ್ಣಿನ ವ್ಯಾಪಾರಿಗಳು, ಸುತ್ತಮುತ್ತ ಒಂದಷ್ಟು ರೈತಾಪಿ ಕುಟುಂಬಗಳು ಕೂಡ ಈ ರೀತಿ ವ್ಯಾಪಾರವನ್ನು ಮಾಡುವಂತಹ ಅದ್ಭುತವಾದ ಕ್ಷಣಗಳನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಆತ್ಮೀಯರೇ, ಹಾಗೆ ನಾವು ಈ ದೇವಾಲಯ ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ಯಾರು ಕೂಡ ಅರ್ಚಕರಿಲ್ಲ. ಇಲ್ಲಿ ಬಂದಂತಹ ಭಕ್ತಾದಿಗಳೇ ಅರ್ಚಕರಾಗಿದ್ದಾರೆ. ಅವರವರ ಯೋಗಕ್ಷೇಮಗಳನ್ನ ಕೇಳ್ಕೊಳ್ತಾ, ಮಕ್ಕಳಿಗೆ ಮದುವೆ ಆಗಲಿ ಅಂತನೋ, ಮಗನಿಗೆ ಮದುವೆ ಆಗಲಿ ಅಂತನೋ, ಈ ರೀತಿ ನಾನಾ ಕೆಲಸಗಳನ್ನು ಕೇಳುವಂತಹ ಪೂಜಾ ಕೈಂಕರ್ಯಗಳು ಇಲ್ಲಿ ನಡೆಯೋದು ಸಹಜವಾಗಿರ್ತಕ್ಕಂಥದ್ದು. ಈ ರೀತಿ ಅದರಲ್ಲೂ ಭಾನುವಾರಗಳಲ್ಲಂತೂ ಬೆಂಗಳೂರು, ಹಾಸನ, ಮಂಡ್ಯ ನೂರಾರು ಭಕ್ತಾದಿಗಳು ಇಲ್ಲಿ ಬಂದು ಈ ರೀತಿ ಪೂಜಾ ಕೈಂಕರ್ಯಗಳನ್ನ ಮಾಡೋದು ಇಲ್ಲಿ ಪದ್ಧತಿ. ಹಾಗೆ ಬಾಳೆಹಣ್ಣನ್ನು ಕೂಡ ಇಲ್ಲಿ ಮೆತ್ತೋದು, ಕುಂಕುಮಗಳನ್ನ ಕೂಡ ಇಲ್ಲಿ ಮೆತ್ತಿ, ಇಲ್ಲಿ ಯಾವುದೇ ವಿಗ್ರಹಗಳಿರಲಿಲ್ಲ. ಆದರೆ ಇತ್ತೀಚೆಗೆ ನಾಗರ ಶಿಲ್ಪಗಳನ್ನು, ಒಂದಷ್ಟು ಶಿವಲಿಂಗಗಳನ್ನು ಮಾಡಿದ್ದಾರೆ. ಬಹಳ ಅದ್ಭುತವಾದ ಒಂದು ಯಾತ್ರಾ ಸ್ಥಳ, ಒಂದು ರೀತಿಯ ಧರ್ಮ ನಂಬಿಕೆಯಿಂದ ಕೂಡಿರುವ ಸ್ಥಳ ಕೂಡ ಇದಾಗಿದೆ ಆತ್ಮೀಯರೇ. ಮೊದಲೆಲ್ಲ ಯಾವುದೇ ಮೆಟ್ಲುಗಳಿರಲಿಲ್ಲ. ಕೇವಲ ನಾವು ಮಾಮೂಲಿ ಒಂದು ಮಂಟಿಗಳು ಕಲ್ಲಲ್ಲಿ ಹತ್ತು ಬರುವಂಥ ಪದ್ಧತಿ ಆಗಿತ್ತು. ಹಾಗೆ ಪಕ್ಕದಲ್ಲೂ ಕೂಡ ಈ ಎರಡೂ ದೇವರುಗಳನ್ನು ಒಂದೇ ದೇವರಾಗಿ ಪೂಜಿಸುವ ಕೈಂಕರ್ಯ ಬಹಳ ದಿನಗಳಿಂದ ನಡೀತಾ ಇರೋದು ಶ್ಲಾಘನೀಯವೂ ಕೂಡ. ಹೆಚ್ಚಿನ ವರ್ಷಗಳಲ್ಲಿ ಬಸವ ಶಿಲ್ಪಗಳನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ಅವರು ಎಲ್ಲರೂ ಬಂದಂಥ ಭಕ್ತಾದಿಗಳೇ ಅರ್ಚಕರು. ಆದರೆ ಸ್ವಲ್ಪ ಇನ್ನಷ್ಟು ಶುಚಿತ್ವವೂ ಕೂಡ ಇಲ್ಲಿ ಬೇಕಾಗಿದೆ. ಬಹಳ ಊರಿಂದ ಬರ್ತಕ್ಕಂತಹ ಭಕ್ತಾದಿಗಳು ಶಿವಮೊಗ್ಗ, ಭದ್ರಾವತಿ ಅನೇಕ ಕಡೆಯಿಂದ, ಅಂದರೆ ಇಲ್ಲಿ ಸುತ್ತಮುತ್ತ ಇದ್ದಂತಹ ಪೂರ್ವಿಕರು ವಲಸೆ ಹೋಗಿರುವಂಥವರು ಈ ದೇವರುಗಳನ್ನ ನಂಬಿ ಪೂಜೆ ಮಾಡೋಕ್ಕೆ ಬಂದಂದು, ಹಾಗೆ ಇಲ್ಲಿ ಪರಗಳನ್ನ ಮಾಡೋದು ಒಂದು ರೀತಿಯ ಆ ಕ್ಷಣವನ್ನು ದೈವಕ್ಕೆ ಅರ್ಪಿಸಿ ಕಳೆಯುವಂಥ ಪದ್ಧತಿಯು ಕೂಡ ಇದೆ ಆತ್ಮೀಯರೇ. ಒಂದು ಕಡೆ ಪುರಿ, ಕಡಲೆಪುರಿ ಮಾಡೋದೇ ಅವರ ಬದುಕು, ಅವರ ಜೀವನ. ಮತ್ತೊಂದು ಕಡೆ ಜ್ಯೋತಿಷ್ಯವನ್ನು ಹೇಳ್ತಾ. ಯಾವೂರು ನಿಮ್ಮದು?
ನಾವು ಮಹದೇಶ್ವರ ಬೆಟ್ಟ.
ಮಹದೇಶ್ವರ ಬೆಟ್ಟ. ಎಷ್ಟು ದಿನಕ್ಕೊಂದ್ಸರಿ ಬರ್ತಾ ಇರ್ತೀರಾ?
ಇವತ್ತು ದೇವರ ಮುಗಿಯೋಕೆ ಬಂದಿದ್ದೀನಿ, ಆಗಲೇ ಕೂತು ಬಿಟ್ಟಿದ್ದೀನಿ.
ಹಾಂ ಹಾಂ ಹಾಂ
ದೇವರ ಮುಗಿದ್ಬಿಟ್ಟು ಹೋಗುವ ಅಂತ ಸತ್ಯವಾಹಿಂದ ದೇವಸ್ಥಾನ ಅಂತ ಹೇಳಿದ್ರು.
ಪರವಾಗಿಲ್ವಾ?
ಪರವಾಗಿಲ್ಲ, ನೋಡ್ತಾ ಇರ್ತೀವಿ.
ಡೈಲಿ 1,000-1,500 ದುಡ್ಡು ಆಗುತ್ತಾ?
ಆಗುತ್ತೆ ಆಗುತ್ತೆ, ನೋಡ್ತೀವಿ ನಾವು.
ಹ್ಞೂ ಹ್ಞೂ ಓ, ಮೂರು ಭಾಷೆ ಬರುತ್ತೆ, ತಮಿಳು, ತೆಲುಗು, ಕನ್ನಡ ಮೂರು ಭಾಷೆಯು ಕೂಡ ಬರುತ್ತೆ.
ಜಾತಕ ನೋಡ್ತೀವಿ, ತಮಿಳ್, ತೆಲುಗು, ಕನ್ನಡ. ನಾವು ತಮಿಳ್ನವರೇ ಆಲ್ರೆಡಿ, ತಮಿಳು ಅಲ್ಲಿ ಇರ್ತೀವಿ.
ಹ್ಞೂ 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 ಗಿಣಿಶಾಸ್ತ್ರ. ಹ್ಞೂ ಹ್ಞೂ ಒಂದು ಗಿಣಿಶಾಸ್ತ್ರಕ್ಕೆ ಎಷ್ಟು ದುಡ್ಡು ಮಾಡ್ತೀರಾ? 50 ರೂಪಾಯಿ. ಪರವಾಗಿಲ್ಲ, ಒಂದು 10-15 ಜನ 20 ಜನ ಕೇಳ್ತಾರಾ ಡೈಲಿ? ಹ್ಞೂ ಹ್ಞೂ ಇರಲಿ, ಎಲ್ಲರದ್ದು ಬದುಕು, ಇವೆಲ್ಲ ನಂಬಿಕೆ ಮತ್ತು ಪ್ರೀತಿಯಿಂದ ಇರುವಂಥದ್ದು. ಇಲ್ಲೊಬ್ಬರು ನಮ್ಮೂರಿನ ಪಕ್ಕ ರೈತರು, ತುಂಬ ಕಡಿಮೆ ಜಮೀನಿದೆ, ಹಾಗಾಗಿ ಈ ರೀತಿಯ ಒಂದು ಕಡಲೆಪುರಿ, ಒಂದಷ್ಟು ಮಸಾಲೆ ಪುರಿಯನ್ನು ಮಾರಿ ಬದುಕನ್ನು ಸಾಗಿಸುವಂಥವ್ರು. ಇವರು ನನಗೆ ತುಂಬ ಆತ್ಮೀಯ ಪರಿಚಿತರು. ಇವರ ಮಗಳು ಕೂಡ ನನ್ನ ಶಿಷ್ಯರೇ ಆಗಿದ್ದಾರೆ. ಮಕ್ಕಳ ಓದಿಗೋಸ್ಕರ, ಮದುವೆಗೋಸ್ಕರ ಸಂಪಾದನೆ ಅನ್ನೋದು ಏನೋ ಡೈಲಿ ಒಂದು 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ಉಳೀಲಿ ಅನ್ನೋ ಒಂದು ಬದುಕನ್ನು ಸಾಗಿಸ್ತಾ ಇರುವಂಥವ್ರು. ನಿಮ್ಮ ಪೂರ್ಣ ಹೆಸರು?
ಸರ್, ನಮ್ಮ ಹೆಸರು ಪುಟ್ಟರಾಜು.
ಪುಟ್ಟರಾಜು, ಕೆಸನಕಟ್ಟೆ.
ಕೆಸನಕಟ್ಟೆ.
ತಿಂಗಳಲ್ಲಿ ಎಷ್ಟು ದಿನ ಬರ್ತೀರಿ ಇಲ್ಲಿಗೆ?
4 ದಿವಸ ಬರ್ತೀವಿ.
4 ದಿನ ಬರ್ತೀರಿ. ತಿಂಗಳಲ್ಲಿ ಎಷ್ಟು ದಿನ ವ್ಯಾಪಾರವನ್ನು ಇಲ್ಲಿ ಹಾಕ್ಕೊಳ್ತೀರಾ?
ವಾರದಲ್ಲಿ 3 ದಿವಸ ಬರ್ತೀವಿ. ನಾನು ಸತತವಾಗಿ ಈಗ ನಾನು ಚಿಕ್ಕದ್ರಿಂದನೂ ಬರ್ತಾ ಇದ್ದೀನಿ. ನಾನು 20 ವರ್ಷ ಆಗಿದೆ. ಸರ್ಕಾರ ಎಷ್ಟಾಗ ನಮ್ಮ ಎಷ್ಟು ಒಂದು 100 100 ಮಕನ. ಹಾಂ ಹಾಂ ನಮ್ಮ
ತಿಂಗಳಲ್ಲಿ?
ಅಂದರೆ ಹೇಳ್ತೀನಿ ಸರ್, ಒಂದು ಸೆಕೆಂಡ್ ಪೂರ್ತಿ ಹೇಳ್ಬಿಡಿ.
ಇರಲಿ ಇರಲಿ, ಮಾಡಿ ಮಾಡಿ ಮಾಡಿ. ಏನೇ ಆಗಲಿ ಬದುಕನ್ನು, ಹೊಟ್ಟೆಪಾಡನ್ನು ಕಟ್ಕೊಳ್ಳೋಕೆ ಭಾಳಷ್ಟು ಇವತ್ತು. ನಿಮ್ಮ ಊರು ಯಾವುದು?
KR Pete town.
ಕೇಳ್ಬಿಟ್ಟು. ಡೈಲಿ ಎಷ್ಟು ವ್ಯಾಪಾರ ಆಗುತ್ತೆ?
ಸಂಡೇ ಜಾಸ್ತಿ ರಶ್ ಇರುತ್ತೆ.
ಒಂದು ಅಂದಾಜು ಅವರೇಜ್ ಎಷ್ಟು ವ್ಯಾಪಾರ ಆಗ್ಬೋದು?
ಸಂಡೇ ಒಂದು 5,000 ಆಯ್ತದೆ. ಇನ್ನು ಬಾಕಿ ದಿವಸ ಮಾಮೂಲಿ
ಒಂದೂವರೆ ಎರಡು, ಒಂದೂವರೆ ನಾರು ಬಿಕ್ಬೋದಾ?
ಆ ಥರ ಏನಿಲ್ಲ. ಇವತ್ತೂ ಎಲ್ಲ ರೇಟ್ ಎಲ್ಲ ಜಾಸ್ತಿ ಇರೋದಲ್ಲ, ಪರವಾಗಿಲ್ಲ. ಏನೋ ಜೀವನ ಮಾಡೋಕೆ ಏನಿಲ್ಲ, ತಕ್ಕ ಮಟ್ಟಿಗೆ ನಡೀತಾ ಇದೆ.
ಹ್ಞೂ ಹ್ಞೂ ಹೌದು, ಅನೇಕ ಜನರು ಬದುಕನ್ನು ಕಟ್ಕೊಳ್ತಾರೆ. ಈ ಬದುಕುಗಳು ನಮ್ಮ ಪದ್ಧತಿ, ಸಂಸ್ಕಾರಗಳು, ಆಚಾರ ವಿಚಾರಗಳ ನಡುವೆ ಕೂಡ ಇರುತ್ತೆ.
ಏನ್ ಮಾತಾಡೋಣ?
ನೀವು ಕಿವಿ ಒಂದು ಈ ದಿನದಲ್ಲಿ ಎಷ್ಟು ಜನ ಕಿವಿ ಚುಚ್ಚಕ್ಕೆ ಬಂದಿದ್ದಾರೆ?
ಒಂದ್ 20 ಜನ.
ಒಂದು ಕಿವಿ ಚುಚ್ಚೋದಕ್ಕೆ ಎಷ್ಟು ದುಡ್ಡು?
ಬೋಲ್ಡು 70 ರೂಪಾಯಿ ಹಾಕವ್ರೆ.
ಹಾಂ ಹ್ಞೂ
ನಾವು 100 ತಾತೀವಿ. ತಾಳಲ್ಲ, ಅವರೇ ಪ್ರೀತಿ ಕೊಡ್ತಾರೆ.
ಹ್ಞೂ
50 ಕೊಡ್ತಾರೆ, ಜಗಳ ಆಡ್ಕೊಂಡೊಬ್ರು 30 ಕೊಡ್ತಾರೆ.
ಹ್ಞೂ ಇರಲಿ, ಏನೇ ಆಗಲಿ ಬದುಕು ಒಂದು ರೀತಿಯ ನಮ್ಮ ನಂಬಿಕೆಯಲ್ಲಿ ಕಿವಿ ಚುಚ್ಚುವಂಥ ವಾಡಿಕೆ ಬಹುತೇಕ ಬರ್ತಾ ಇರ್ತಾರೆ.
ಹಂಗೆ
ವಾರದಲ್ಲಿ ಎಷ್ಟು ದಿನ ನಡೆಯುತ್ತೆ ಇದು?
ಡೈಲಿ ನಾನು ಬರ್ಲಿ ಬರ್ದ ಹೋಗ್ಲಿ, ಇದು ಗೌರ್ಮೆಂಟಿಂದ ಕಟ್ಟಿಸ್ಕೊಟ್ಟವ್ರೆ, ಇಲ್ಲಿ ಕೂತಿರ್ಬೇಕು.
ಓ, ಪ್ರತಿನಿತ್ಯ ಕೂತಿರ್ಬೇಕು.
ಪ್ರತಿ ದಿನನೂ ಸೋಮವಾರ ಅಂದಲೇ ಕೂತ್ಕೋಬೇಕು.
ಹ್ಞೂ ಹ್ಞೂ ಇಲ್ಲಿ ಧನ್ಯವಾದ. ಆತ್ಮೀಯರೇ, ಈ ರೀತಿಯ ಒಂದು ಧಾರ್ಮಿಕ ನಂಬಿಕೆಗಳಿಂದ ಅನೇಕ ನೋಡಿ, ಕೆಲವರು ಇಲ್ಲಿಯ ಕೆಲವರು ಹಾಗೆ ಬರ್ತಾರೆ, ಪಾತ್ರೆಗಳನ್ನ ಕೂಡ ಇಲ್ಲಿ ಬಾಡಿಗೆ ಕೊಡ್ತಾರೆ. ಹಣ್ಣಿನ ಅಂಗಡಿಗಳಿದೆ, ಕಾಯಿ ವ್ಯಾಪಾರ ಇದೆ. ನಾವೆಲ್ಲ ಬಾಲ್ಯದಲ್ಲಿದ್ದಾಗ ಒಂದು ಅಂಗಡಿಗಳು ಕೂಡ ಇರಲಿಲ್ಲ 30 ವರ್ಷದ ಹಿಂದೆ. ಇತ್ತೀಚೆಗೆ ಬಹಳಷ್ಟು ನಂಬಿಕೆ, ಯಾವಾಗ ಮನುಷ್ಯ ಸ್ವಾರ್ಥಿ ಆಗ್ತಾ ಹೋದ್ನೋ ದೇವರನ್ನು ನಂಬ್ತಾ ಹೋಗ್ತಾ ಇದ್ದಾನೆ. ಕಷ್ಟ ಸುಖಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ. ಒಂದು ರೀತಿಯ ಜಂಜಾಟದ ಬದುಕು, ಬೆಂಗಳೂರು ಬದುಕು, ಎಷ್ಟೇ ದುಡಿದ್ರೂ ನೆಮ್ಮದಿ ಇಲ್ಲ. ಕೆಲವೊಮ್ಮೆ ರೈತಾಪಿ ಮಕ್ಕಳುಗಳಿಗೆ ಹೆಣ್ಣು ಸಿಗೋಲ್ಲ. ಈ ಎಲ್ಲ ನಂಬಿಕೆಯನ್ನು ಅರಸಿ ಬರುವಂತಹ ದೇವಾಲಯವೇ ಈ ಗವಿರಂಗನಾಥ ದೇವಾಲಯ. ಈ ಒಂದು ಬೆಟ್ಟದ ತಪ್ಪಲಿನಲ್ಲಿ, ತುಂಬ ಪುಟ್ಟ ತಪ್ಪಲು ಅಂತ ದೊಡ್ಡದೇನಲ್ಲ. ಒಂದು ಕಾಲದಲ್ಲಿ ಹಸುವಿನ ಕಾವಲಾಗಿತ್ತು. ಮೈಸೂರು ಮಹಾರಾಜರ ಕಾಲದಲ್ಲಿ ಹಸುವಿನ ಕಾವಲಾಗಿದ್ದಂತಹ ಪ್ರದೇಶ ಇತ್ತೀಚೆಗೆ ಇಷ್ಟೊಂದು ಅಭಿವೃದ್ಧಿಯನ್ನು ಹೊಂದಿರುವಂಥದ್ದು. ಹತ್ತಾರು ಕಾರ್ಯಗಳು, ಬೀಗ್ರೂಟಗಳು, ನಾಮಕರಣಗಳು ನಡೆಯುವಂಥ ಪ್ರದೇಶ. ದೂರ ದೂರಿಂದ ಬಂದಿರುವಂತಹ ಎಲ್ಲರೂ ಕೂಡ ಇಲ್ಲೊಂದು ರೀತಿಯ ಪ್ರಶಾಂತವಾಗಿ ಕೂತ್ಕೊಂಡು ತಮ್ಮ ಜೀವನವನ್ನು, ಬದುಕನ್ನು ಕಳೆಯುವಂಥ ಕ್ಷಣ, ಸುಖ, ಹೊಸ ಪ್ರದೇಶ, ಪ್ರಶಾಂತ ವಾತಾವರಣ. ಅನೇಕ ಜನ ಬೆಂಗಳೂರಿನಲ್ಲಿ ಬೆಂದು ನೊಂದು ಸಾಕಾಗಿರ್ತಾರೆ. ಇಂಥ ಜಾಗಕ್ಕೆ ಬಂದು ಜೀವನವನ್ನು ಕಳೆಯೋದೇ ಅವ್ರಿಗೊಂದು ಸೊಗಸು. ನಮಸ್ಕಾರ ಆತ್ಮೀಯರೇ.